ಶ್ರೀಪಾದರ ಪಾದಪದ್ಮಗಳಲ್ಲಿ ಭಕ್ತಿಯಿಂದ ನಮಸ್ಕರಿಸುತ್ತಾ ಆಸೀನರಾಗಿರುವಂತಹ ಗಣ್ಯಮಾನ್ಯರಿಗೆ, ಅತಿಥಿಗಳಿಗೆ ಹಾಗೂ ನಮ್ಮೆಲ್ಲ ಪೂರ್ಣ ಪ್ರಮತಿಯ ಸಹ ಅಧ್ಯಾಪಕರಿಗೆ, ಪೂರ್ಣ ಪ್ರಮತಿಯ ಸಿಬ್ಬಂದಿ ವರ್ಗದವರಿಗೆ, ಜೊತೆಗೆ ನನ್ನ ಪ್ರೀತಿಯ ಪೂರ್ಣ ಪ್ರಮತಿಯ ಪುಟಾಣಿ ಚಿಟ್ಟೆಗಳಿಗೆ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ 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 ಶುಭಾಶಯಗಳು. ನಮಗೆ ಸ್ವಾತಂತ್ರ್ಯ ಅನ್ನೋದು ಸುಮ್ಮನೆ ಬರಲಿಲ್ಲ. ಬಹಳಷ್ಟು ನಮ್ಮ ಭಾರತ ದೇಶ ಆವತ್ತಿಂದ ಇವತ್ತಿನವರೆಗೂ ಸಹ ಸಂಪದ್ಭರಿತವಾದ ರಾಷ್ಟ್ರ. ಯಾವತ್ತು ಬಡ ರಾಷ್ಟ್ರ ಅಂತ ಇರಲಿಲ್ಲ, ಹೇಳ್ತಾ ಇದ್ರು ಅಷ್ಟೇ. ಡಚ್ಚರು ಬಂದರು, ನಾವು ಫ್ರೆಂಚರು ಬಂದರು, ಅರಬ್ರು ಬಂದರು, ಅಫ್ಘನ್ನರು ಬಂದರು, ಬೇಕಾದಷ್ಟು ಜನ ಬಂದು ನಮ್ಮ ಮೇಲೆ ದಾಳಿ ಮಾಡಿ ಹೋದರು. ಬ್ರಿಟಿಷರು ಅಂತ 200 ವರ್ಷಗಳ ಕಾಲ ನಮ್ಮನ್ನು ಆಳಿ ತುಳಿದು ಬೇಕಾದಷ್ಟು ತಮಗೆ ಏನು ಬೇಕೋ ಅದೆಲ್ಲ ಮಾಡಿಕೊಂಡು ಲೂಟಿ ಮಾಡಿಕೊಂಡು ಕೊನೆಗೆ ದೇಶವನ್ನು ಇಬ್ಬಾಗ ಮಾಡಿ ಹೊರಡ್ತಾರೆ. ಹಾಗೆ 200 ವರ್ಷಗಳಿಂದ ಬ್ರಿಟಿಷರಿಂದ ನಾವು ಬಹಳಷ್ಟು ಜನ ಇಲ್ಲಿ ಹೋರಾಟಗಾರರು ಬಂದಿದ್ದೀರಿ. ಮಂಗಲ್ ಪಾಂಡೆಯಿಂದ ಹಿಡಿದು ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಸಿಂಗ್ ಅವರರು, ಸುಭಾಷ್ ಚಂದ್ರ ಬೋಸ್. ಇನ್ನು ಹೆಣ್ಮಕ್ಳ ವಿಷಯಕ್ಕೆ ಬಂತು ಅಂತ ಹೇಳಿದರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕೆಳದಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ರಾಣಿ ಅಬ್ಬಕ್ಕ. ಅಷ್ಟೇ ಯಾಕೆ, ಅಲೆಕ್ಸಾಂಡರ್ ನಮ್ಮ ದೇಶಕ್ಕೆ ಬಂದಾಗ ಅಷ್ಟೂ ಭಾಗವನ್ನು ಗೆದ್ಕೊಂಡು ನಮ್ಮ ಭಾರತಕ್ಕೆ ಬಂದಾಗ ಅಶ್ವಕರ ರಾಣಿ ಕೃಪಾ ಅನ್ನೋ ಹೆಣ್ಮಗಳು ಆಕೆ ಕತ್ತಿಯನ್ನು ಹಿಡಿದು ಅಲೆಕ್ಸಾಂಡರ್ ಎದುರು ನಿಂತು ಯುದ್ಧ ಮಾಡಬೇಕಾದ್ರೆ ಅಲೆಕ್ಸಾಂಡರ್ ಹೇಳ್ತಾನಂತೆ, ಕದನ ವಿರಾಮವನ್ನು ಮಾಡಿಕೊಂಡು ಬಿಡೋಣ ನಾವು ಅಂತ. ಅದು ನಮ್ಮ ಭಾರತ ದೇಶದ ತಾಕತ್ತು. ಮತ್ತು ಎಲ್ಲದರಿಂದ ಮುಕ್ತವಾಗಿ ನಮಗಿವತ್ತು ಸ್ವಾತಂತ್ರ್ಯ ಸಿಕ್ಕು 77 ವರ್ಷಗಳ ಕಳೆದು ನಾವು 78ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಇದಕ್ಕೆ ಬಹಳಷ್ಟು ಜನರ ತ್ಯಾಗ ಬಲಿದಾನದ ಪ್ರತಿಫಲವಾಗಿ ನಾವು ಇವತ್ತಿಷ್ಟು ನೆಮ್ಮದಿಯಿಂದ ಇಲ್ಲಿದ್ದೇವೆ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಪುಟಾಣಿಗಳಿಗೆ ಸ್ವಾಗತವನ್ನು ಮಾಡ್ತಾ, ರವೀಂದ್ರ ದೇಶಮುಖ್ ಅಣ್ಣ ಏನು ಬಂದಿದ್ದಾರಲ್ಲ, ಅವರು ಸೂರ್ಯನಗರಿ ಗುಲ್ಬರ್ಗಾದಿಂದ ಬಂದವರು. ಅವರ ತಂದೆ ಬಂದ್ಬಿಟ್ಟು ಸುರೇಶ್ ದೇಶ್ಮುಖ್ ಅಂತ ಹೇಳಿ, ಅವರು ಸಹ ಅಧ್ಯಾಪಕರಾಗಿದ್ದರು, ಒಳ್ಳೆಯ ಹವ್ಯಾಸಿ ಬರಹಗಾರರಾಗಿದ್ದರು. ತಾಯಿ ಬಂದ್ಬಿಟ್ಟು ಕಲ್ಪನಾ ದೇಶ್ಮುಖ್ ಅಂತ ಹೇಳಿ, ಆ ಹೆಣ್ಮಗಳು ಕೂಡ ಬಹಳ ಒಳ್ಳೆ ಸಾಧಕರು ಅವರು. ಅವರು ಪತ್ರಿಕಾ ರಂಗದಲ್ಲೂ ಕೂಡ ಮುಂದುವರೆದು ಪತ್ರಕರ್ತೆಯಾಗಿ ಒಳ್ಳೆಯ ಲೇಖಕರಾಗಿದ್ದರು. ಹಾಗಾಗಿ ಇವರಿಗೆ ಬರವಣಿಗೆ ಅನ್ನೋದು ಆ ತಂದೆ ತಾಯಿಯಿಂದ ಬಳವಳಿಯಾಗಿ ಬಂತು ಅಂತಲೇ ನಾವು ಹೇಳ್ಬಹುದು. ರವೀಂದ್ರ ಅಣ್ಣ ಏನು ಮಾಡ್ತಿದ್ರು ಅಂತಂದರೆ, ಮುಂದೆ ಪತ್ರಿಕಾ ರಂಗದಲ್ಲಿ ಉನ್ನತ ವ್ಯಾಸಂಗದ ಅಧ್ಯಯನವನ್ನು ಮಾಡಿದ ನಂತರದಲ್ಲಿ ಹೊಸದಿಗಂತ ಪತ್ರಿಕೆಗೆ ಮಂಗಳೂರಿನಲ್ಲಿ ಅವರು ಕೆಲಸ ಮಾಡಬೇಕಾದ ಪ್ರಸಂಗ ಬಂತು. ಆಗ ಆ ಕರಾವಳಿ ದೇಶದ ಆ ಕರಾವಳಿ ಭಾಗದ ಚಂದದ ಭಾಷೆ ಉಂಟಲ್ಲ, ಅದು ಅವರಿಗೆ ಬಹಳವಾಗಿ ಅಲ್ಲಿಯ ಭಾಷಾ ಸಂಸ್ಕೃತಿ, ಅಲ್ಲಿಯ ಶ್ರೀಮಂತಿಕೆ ಅವರ ಮನಸ್ಸಿನ ಮೇಲೆ ಬಹಳವಾಗಿ ಪರಿಣಾಮ ಬೀರ್ತು, ಪ್ರಭಾವ ಬೀರ್ತು. ಅವ್ರಿಗೆ ಅನಿಸಿದ್ದು ಅವಾಗ, ನಾವು ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ನಾವು ಯಾಕೆ ಬರೀಬಾರ್ದು ಅಂತ ಶುರುವಾದಾಗಲೇ ಹುಟ್ಟುಕೊಂಡಿದ್ದು ಜರೂರ್ ಮಾತು ಅಂಕಣ ಅಂತ. ಅಲ್ಲಿಂದ ಸಮಾಜ ಮತ್ತು ದೇಶವನ್ನು ಕಟ್ಟಲಿಕ್ಕೆ ಗಟ್ಟಿಯಾದ ಧ್ವನಿ ಬೇಕು, ಗಟ್ಟಿಯಾದ ಮಾತು ಬೇಕು ಅಂತ ಹೇಳಿ ಪಾಸಿಟಿವ್ ಇಂಡಿಯಾ ಅನ್ನೋ ಅಂಕಣವನ್ನು ಶುರು ಮಾಡಿದ್ರು. ಅದೆಲ್ಲ ಕರಾವಳಿ ಜನರಿಗೆ ಅತ್ಯಂತ ಪ್ರೀತಿಯಾಯಿತು. ನಂತರದಲ್ಲಿ ಈಗ ನಾವು ಬರವಣಿಗೆ ಅಂತ ಹೇಳಿದ್ರೆ ಸುಮ್ಮನೆ ಕೂತ್ಕೊಂಡಾಗ ಏನೋ ವಿಚಾರ ಮಾಡಿ ಬರೆಯೋ ಬರಹಗಳೇ ಬೇರೆ. ಸಾಹಿತ್ಯದಲ್ಲಿ ಬಹಳಷ್ಟು ಪ್ರಕಾರಗಳಿದೆ. ಈ ರವೀಂದ್ರ ಅಣ್ಣಂದು ಒಂದು ವಿಶೇಷತೆ ಏನು ಅಂತಂದ್ರೆ, ಯಾರು ಜೀವನದಲ್ಲಿ ಕಷ್ಟಪಟ್ಟು ನಮಗಿನ್ನು ಎದ್ದೇಳಲಿಕ್ಕೆ ಸಾಧ್ಯವೇ ಇಲ್ಲ, ನನಗೆ ಬದುಕಲಿಕ್ಕೆ ಸಾಧ್ಯವಿಲ್ಲ, ಮುಂದಿನ ಹಾದಿ ನನಗೆ ಕಾಣಿಸ್ತಾ ಇಲ್ಲ, ದುರ್ಗಮವಾಗಿದೆ, ಮುಗಿತು ನಂದು ಇಷ್ಟೇ ಜೀವನ ಅಂತ ಕೂತ್ಕೊಂಡವರು ಏನೋ ಒಂದು ಗುರಿಯನ್ನ ಕಟ್ಕೊಂಡಿರ್ತಾರೆ. ಅವ್ರು ಏನ್ ಮಾಡ್ತಾರೆ, ಇವಾಗ ಸಾಧ್ಯವೇ ಇಲ್ಲ, ನಾನು ಹುಟ್ಟಿದ್ದೀನಿ, ಭಗವಂತ ನನಗೆ ಒಳ್ಳೆ ದೇಹವನ್ನ ಇಂದ್ರಿಯಗಳನ್ನ ಸಾಧನೆ ಮಾಡ್ಕೊಳ್ಳಿಕ್ಕೆ ಎಲ್ಲವನ್ನ ಕೊಟ್ಟಿದ್ದಾನೆ, ನಾನು ಸಾಧನೆ ಮಾಡ್ಕೊಳ್ಳೇಬೇಕು, ನಾನು ಬದುಕಲೇಬೇಕು ಅಂತ ಯಾರು ಛಲ ತೊಟ್ಟು ಕಷ್ಟ ನಷ್ಟಗಳಿಂದ ದೂರವಾಗಿ ದುರ್ಗಮ ಹಾದಿಗಳನ್ನು ಸವಿಸಿ ತಾವೇನು ಮುಂದೆ ಬರ್ತಾರಲ್ಲ, ಅಂತಹ ಜೀವನದ ಸಾಧಕರ ಯಶೋಗಾಥೆಯನ್ನ ನೂರಾರು ಲೇಖನಗಳನ್ನ ಜರೂರ್ ಮಾತು ಅಂಕಣದಿಂದ ಅವರು ಬರೆದಿದ್ದಾರೆ. ಅವರ ಒಂದು ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದುಂಟು. ಆಗ ಕರ್ನಾಟಕದಷ್ಟೇ ಅಲ್ಲ, ಕರ್ನಾಟಕದ ಹೊರಗಡೆ ರಾಜ್ಯಗಳಿಂದ ಕೂಡ ಬಹಳಷ್ಟು ಅಭಿಮಾನಿಗಳು ರವೀಂದ್ರ ದೇಶಮುಖ್ ಅಣ್ಣನ ಪುಸ್ತಕ ಲೋಕಾರ್ಪಣೆಗೆ ಬಂದಿರ್ತಾರೆ. ಹಾಗೆ ಅವರ ಬರವಣಿಗೆ ಈಗೂ ಸಹ ವಿಜಯವಾಣಿನಲ್ಲಿ ಅವರು 15 ವರ್ಷಗಳಿಂದ ಅವರು ಕೆಲಸ ಮಾಡ್ತಾ ಬಂದಿದ್ದಾರೆ. ಸಹಾಯಕ ಸುದ್ದಿ ಸಂಪಾದಕರಾಗಿದ್ದಾರೆ. ಅದೆಲ್ಲದಕ್ಕಿಂತ ವಿಶೇಷವಾಗಿ ಅತ್ಯಂತ ಮನಮುಟ್ಟುವಂತಹ ಸಾಹಿತ್ಯ ಅವರದು. ಅವರ 3 ಪುಸ್ತಕಗಳು ಹೊರಬಂದಿದೆ. ಯಾವುದು ಅಂತ ಹೇಳಿದ್ರೆ, ಒಂದು ಜರೂರ್ ಮಾತು ಅಂತ ಹೇಳಿ, ಛೇ ನಂದು ಒಂದು ಲೈಫ ಅಂತ ಶಪಿಸುವ ಮುನ್ನ, ಅದಾದ ನಂತರ ಖುಷಿ ಹಂಚೋಣ ಬನ್ನಿ ಎನ್ನುವ ಪುಸ್ತಕಗಳಿಗೆ ಸಾವಿರಾರು ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ ಅಣ್ಣನಿಗೆ ಅಂತ ಹೇಳಿ ವಿಜಯವಾಣಿನಲ್ಲಿ ಗುರುವಾರಕ್ಕೆ ಒಮ್ಮೆ ಬರುವಂತಹ ಜರೂರ್ ಮಾತು ಅಂಕಣವನ್ನ ಪ್ರತಿದಿನ ನಾವು ಕಾಯ್ತಾ ಇರ್ತೀವಿ. ಹಾಗೆ ಲಕ್ಷಾಂತರ ಅಭಿಮಾನಿಗಳಿರುವಂತಹ ಅಣ್ಣ ಅವರು ಒಳ್ಳೆಯ ಬರಹಗಾರರು. ಅವರು ಅಂತ ಯಶಸ್ಸಿನ ತುತ್ತ ತುದಿಯಲ್ಲೂ ಅವರು ಇದ್ರೂ ಕೂಡ ಅವರ ಸರಳತೆ, ಅವರ ಸಜ್ಜನಿಕೆ ನಮಗೆ ಇವತ್ತು ಮಾರ್ಗದರ್ಶನವಾಗಿದೆ. ಅಂತಹ ಅಣ್ಣ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಬಂದಿರುವುದಕ್ಕೆ, ಮದನ್ ಅಣ್ಣವರು ಬಂದಿರುವುದಕ್ಕೆ ನಮ್ಮ ಭಾಗ್ಯವೇ ಅಂತ ಹೇಳಬಹುದು. ಇಲ್ಲಿಗೆ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಶ್ರೀರಾಮ್.